ಟಿ. ಹೊಸಹಳ್ಳಿ ಇತಿಹಾಸದಲ್ಲಿ ಬಹಳ ಸುವರ್ಣಾಕ್ಷರಗಳಲ್ಲಿ ಬರೆಯುವಂಥ ದಿನ ಆಗಿ ಮಾರ್ಪಟ್ಟಿದೆ. ಇದಕ್ಕೋಸ್ಕರವಾಗಿ ನಮ್ಮ ಈ ಊರಿನ ಎಲ್ಲ ಸಂಘ ನಡೆಸ್ಕೊಂಡು ಎಲ್ಲ ಯುವಕರು ಏನು ಮಾಡಿ ಒಗ್ಗಟ್ಟಾಗಿ ಬಂದು ಈ ಕೆಲಸ ಮಾಡ್ಬೇಕಂತ ನಿಂತ್ಕೊಂಡು ಕುಗ್ರಾಮ ಅಂತ ಒಂದು ಹಿಂಜರಿದಿರನೇ ಮುಂದೆ ನಿಂತು ಎಲ್ಲ ಒಟ್ಟಾಗಿದ್ದರೆ ಏನು ಸಾಧನೆ ಮಾಡಿ ತೋರಿಸ್ಬೋದು ಅನ್ನೋದಕ್ಕೆ ಇವತ್ತಿನ ಕಾರ್ಯಕ್ರಮ ಉದಾಹರಣೆಯಾಗಿದೆ. ಎಲ್ಲರೂ ಸರ್ವಾನುಮತದಿಂದ ಎಲ್ಲ ಕೆಲಸಗಳನ್ನು ಮಾಡಿ ಕಷ್ಟಪಟ್ಟು ಕೆಲಸ ಕಾರ್ಯಗಳನ್ನು ಬಿಟ್ಟು ರೈತಾಪತಿ ಜನರೆಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ನಡೆಸ್ಕೊಟ್ಟು ಅದು ಬೇರೆ ಸುಧಾಕರಣ್ಣವರು ಬಂದು ಎಲ್ಲ ಗಣ್ಯ ವ್ಯಕ್ತಿಗಳು ಬಂದು ನಮ್ಮ ಊರನ್ನು ಗುರುತಿಸಿ ಇಲ್ಲಿ ಆಗು ಹೋಗುಗಳ ಬಗ್ಗೆ ತಿಳ್ಕೊಳೋದಕ್ಕೆ ನೀವು ಏನೇ ಇದ್ದರೂ ನಾವು ಕರೀರಿ, ನಾವು ಬರ್ತೀವಿ ಅನ್ನೋವಂತಹ ಭರವಸೆ ಕೊಟ್ಟು ಹೋಗಿದ್ದಾರೆ. ಈ ಕಾರ್ಯಕ್ರಮ ಈ ಮಟ್ಟಕ್ಕೆ ಬರೋದಕ್ಕೆ ಎಲ್ಲರ ಪರಿಶ್ರಮ ಏನಿದೆ ಅವ್ರಿಗೆಲ್ಲನೂ ಧನ್ಯವಾದಗಳನ್ನು ಅರ್ಪಿಸ್ತಾ ಮತ್ತು ಅಭಿನಂದನೆ ನೋಡಿಸ್ತಾ ಇದ್ವಿ. ಇದೇ ರೀತಿ ಇವಾಗ ಒಗ್ಗಟ್ಟಾಗಿ ಎಲ್ಲ ಕಾರ್ಯಕ್ರಮಗಳು ಇದೇ ಥರ ನಡ್ಸ್ಕೊಂಡು ಹೋಗ್ಬಿಟ್ಟು ಈ ಎಲ್ಲ ಸುತ್ತಮುತ್ತ ಹಳ್ಳಿಗಳಿಗೂ ಮಾದರಿ ಗ್ರಾಮವಾಗಿ ನಡೆಯೋ ಥರ ನಡ್ಸ್ಕೋಬೇಕಾಗಿ ಎಲ್ಲರೂ ಕೇಳ್ಕೊತೀನಿ. ಅಂತಂದರೆ ಹುಡುಗರು ಒಂದೊಂದು ಒಂದೊಂದು ಇವಾಗ ಹೊಸ ಕಾರ್ಯಕ್ರಮ ಆಗಿರೋದ್ರಿಂದ ಒಂದು ಹತ್ತರಿಂದ ಹದಿನೈದು ದಿವಸದಿಂದ ಮಾಡ್ತಾನೇ ಇದ್ದಾರೆ. ಸುಮಾರು ಒಂದು ವಾರದಿಂದ ಅಂತೂ ಭಾಳ ನಿದ್ದೆ ಇಲ್ದಿರಿ ಇವನ್ ಗ್ರಾಮ ಪಂಚಾಯತಿ ಮಾಡುವಂಥ ಕೆಲಸ ಈ ಯುವಕರು ಮಾಡಿದ್ದಾರೆ. ದಾರಿಗಳಲ್ಲೂ ಎಲ್ಲನೂ ಕ್ಲೀನ್ ಮಾಡೋದಿರ್ಬೋದು, ಸ್ವಚ್ಛತೆ ಮಾಡೋದಿರ್ಬೋದು, ಎಲ್ಲ ಮನೋ ಇಚ್ಛೆಯಿಂದ ಬಂದುಬಿಟ್ಟು ಅವ್ರು ನಮ್ಮ ಕೆಲಸ ಅನ್ನೋದನ್ನ ಬೇರೆ ಕೆಲಸ ಬಿಟ್ಟು ಈ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಯುವಕರೆಲ್ಲ ಬಂದು ಈ ಕೆಲಸ ಮಾಡಿದ್ದಾರೆ. ಇದು ಬಹಳ ಅತ್ಯುತ್ತಮವಾದ ಕೆಲಸ, ಬಹಳ ಶ್ಲಾಘನೀಯವಾದ ಕೆಲಸ ಅಂತ ಹೇಳ್ತೀವಿ. ಇಂಥ ಯುವಕರು ನಾವೆಲ್ಲ ಹೊಂದಿದ್ದೀವಿ ಅಂತ ಅನ್ನೋದಕ್ಕೆ ನಾವೆಲ್ಲ ಖುಷಿ ಪಡಬೇಕಾಗುತ್ತೆ.
ನಮ್ಮ ಒಂದು ಸಂಘದ ಪ್ರಯುಕ್ತ.
ಇಪ್ಪತ್ತೇಳನೇ ತಾರೀಕು ಅಂದರೆ ಹೋದ ತಿಂಗಳ ಇಪ್ಪತ್ತೇಳನೇ ತಾರೀಕೆ ನಮ್ಮ ಗ್ರಾಮದಲ್ಲಿ ಕೆಂಪೇಗೌಡ ಜಯಂತಿ ಮಾಡಬೇಕು ಅಂತ ಇದ್ರಿ. ಆ ಒಂದು ಮಾಡುವ ಒಂದು ಸಂದರ್ಭದಲ್ಲಿ ಎಲ್ಲ ಮುಖಂಡರೆಲ್ಲ ಸೇರಿ ಮಾತಾಡಿದ್ರು. ಏನು ಮಾತಾಡಿದ್ರು? ಯಾವಾಗಲೂ ಒಂದು ನಾರ್ಮಲಾಗಿ ಮಾಡೋದಕ್ಕಿಂತ ಈ ಸ ಈ ಬಾರಿ ಒಂದು ವಿಜೃಂಭಣೆ ರೀತಿಯಲ್ಲಿ ಎಲ್ಲರೂ ಸುತ್ತಮುತ್ತ ಗ್ರಾಮದೆಲ್ಲರೂ ನಮ್ಮ ಟಿ ಹೊಸಹಳ್ಳಿ ಒಂದು ಗ್ರಾಮನ ಗುರುತಿಸಲಿ ಆ ಉದ್ದೇಶದಿಂದ ಯಾರಾದರೂ ಅತಿ ಪ್ರಭಾವಿ ಆಗಲಿ ಇಲ್ಲ ಗಣ್ಯ ವ್ಯಕ್ತಿಗಳನ್ನ ಕರೆಸೋಣ ಅಂತ ಯೋಜನೆ ಮಾಡಿದ್ರು. ಎಲ್ಲರೂ ಸಹ ಒಂದಿನ ಕೂತು ಮಾತಾಡಿದ್ರಿ. ಮಾತಾಡಿ ಎಲ್ಲರೂ ಒಂದು ಒಮ್ಮತದ ನಿರ್ಧಾರಕ್ಕೆ ಬಂದ್ರಿ. ಆ ತದನಂತರ ನಮ್ಮ ಒಂದು ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕಾರ್ಯಕರ್ತರು ಎಲ್ಲರೂ ಸಹ ಹೋಗಿ ಸುಧಾಕರ್ ಸರ್ನ ಒಂದಿನ ಮೀಟ್ ಮಾಡಿ ಕೇಳ್ಕೊಂಡ್ರಿ, ಸರ್ ಹೀಗೆ ನಮ್ಮೂರಲ್ಲಿ ಮಾಡ್ತಾಯಿದ್ದೀರಿ, ನೀವು ಬರಲೇಬೇಕು ಅಂತೇಳ್ರಿ. ನೋಡಪ್ಪ, ಈಗ ನನಗೆ ತುಂಬ ಕೆಲಸ ಇದೆ, ಶನಿವಾರ ಭಾನುವಾರ ನೀವು ಯಾವಾಗಲಾದರೂ ಕರೀರಿ, ನಾನು ಬಂದೇ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ಅವರ ಒಂದು ಮಾರ್ಗದರ್ಶನದ ಮುಖಾಂತರ ನಾನು ಹದಿನಾಲ್ಕನೇ ತಾರೀಕು ಫ್ರೀ ಇರ್ತೀನಿ, ಬರ್ತೀನಿ ಅಂತ ಹೇಳಿದ್ರ ಉದ್ದೇಶದಿಂದ ಈ ಒಂದು ಹದಿನಾಲ್ಕನೇ ತಾರೀಕು ನಮ್ಮ ಟಿ ಹೊಸಹಳ್ಳಿ ಗ್ರಾಮದಲ್ಲಿ ಕೆಂಪೇಗೌಡ ಜಯಂತಿಯನ್ನು ಮಾಡಿದ್ದೀರಿ. ಅದು ತುಂಬ ವಿಜೃಂಭಣೆ ರೀತಿಯಲ್ಲಿ ಮೊದಲನೇ ವರ್ಷ ತುಂಬ ಸರಳವಾಗಿ ಮಾಡಿದ್ರಿ, ಎರಡನೇ ವರ್ಷ ಅದಕ್ಕಿಂತ ಒಂದು ಸ್ವಲ್ಪ ಪರವಾಗಿಲ್ಲ, ಈ ವರ್ಷ ತುಂಬ ವಿಜೃಂಭಣೆ ರೀತಿಯಲ್ಲಿ ಕೆಂಪೇಗೌಡ ಜಯಂತಿಯನ್ನು ನಮ್ಮ ಗ್ರಾಮದಲ್ಲಿ ಮಾಡಿದ್ದೀರಿ.